Hi guys, welcome back to my new vlog. ನಾನು ನಿಮ್ಮ Shubha Kannadathi. ನಿನ್ನೆ ನಾವೇನು ದೇವಸ್ಥಾನಕ್ಕೆ ಹೋಗಿದ್ವಿ, ಅದು ವ್ಲಾಗ್ ನೀವು ನೋಡಿದ್ದೀರ ಅನಿಸುತ್ತೆ. ಇದು ನೆಕ್ಸ್ಟ್ ಡೇ ವ್ಲಾಗು. ಇವತ್ತು ಎಲ್ಲ ಬೇಗ ಬೇಗ ಎದ್ದು ರೆಡಿಯಾಗಿದ್ದೀವಿ. ಇವತ್ತು ಉಡುಪಿ ದೇವಸ್ಥಾನ ಹೋಗೋಣ ಅಂತ ಇದ್ದೀವಿ. ಉಡುಪಿ ಅಂದರೆ ಶ್ರೀಕೃಷ್ಣ ದೇವಸ್ಥಾನಕ್ಕೆ ಹೋಗೋಣ ಅಂತಿದ್ದೀವಿ. ಅಲ್ಲಿಗೆ ಹೋಗಿ ಆದರೆ ಏನಾದರೂ ಬೀಚಿಗೆ ಬಿಟ್ಟರೆ ಬೀಚ್ನು ನೋಡಿಕೊಂಡು ಅಲ್ಲಿ ಆಟ ಆಡ್ಕೊಂಡು ಬರೋಣ ಅಂತಿದ್ದೀವಿ. ಇಲ್ಲಿ ಹೆಂಗೆ ಅಂದರೆ ನೋಡಿ, ಬಿಸಿಲು ಬರ್ತೈತೆ, ಇನ್ನೊಂದು ಸ್ವಲ್ಪ ಹೊತ್ತಾದರೆ ಮಳೆ ಬರುತ್ತೆ. ಸೊ ಪರವಾಗಿಲ್ಲ, ಎಲ್ಲ ಸ್ವಲ್ಪ ಸ್ವಲ್ಪ ಬೇಡ ಸುಮ್ಮನಿರು. ಇಲ್ಲಿನ ವೆದರೇ ಒಂಥರ ಚಂದ. ಇಲ್ಲಿ ಬಾವಿ ಇದೆ ನೋಡಿ, ಬಾವಿ. ಇಲ್ಲಿ ಜನಗಳು ಹೆಂಗೆ ಅಂದರೆ ಬಾವಿ ನೀರನ್ನೇ ಕುಡಿಯೋದು ತುಂಬಾ ಚೆನ್ನಾಗಿರುತ್ತೆ, ಸಿಹಿಯಾಗಿರುತ್ತೆ, ಆ್ಯಕ್ಚುಲಿ ಚೆನ್ನಾಗಿರುತ್ತೆ, ಆಳವಾಗಿದೆ. ನಮ್ಮ ಅಮ್ಮ ಅವರೆಲ್ಲ ರೆಡಿ ಆಗ್ತಾ ಇದ್ದಾರೆ. ನಮ್ಮಮ್ಮ ಚಿಕ್ಕಮ್ಮ ಎಲ್ಲ ರೆಡಿಯಾಗಿ ಪಟ ಪಟ ಅಂತ ಹೊರಡ್ಬೇಕಷ್ಟೇ. ಇವಾಗ ಬೀಚಿಗೆ ಬಿಡ್ತಾರೋ ಇಲ್ವೋ ಗೊತ್ತಿಲ್ಲ, ಬೀಚಿಗೆ ಬಿಟ್ಟರೆ ಸಾಕು. ಇಲ್ಲಿ ನಮ್ಮ ಬಬಿ ಚೋಟು, ಇಲ್ಲಿ ಚೋಟು ಆಯ್ ಮಾಡು, ಹಾಯ್ ಹಾಯ್. ಇಲ್ಲಿ ಹೆಂಗೆ ಅಂದರೆ ತುಂಬಾ ಮಳೆ ಹುಯ್ತಾ ಇದೆ ನೋಡಿ, ನೀವೇ ನೋಡ್ತಾ ಇರ್ಬೋದು ಹೆಂಗಿದೆ ವೆದರ್ ಅಂತ. ಬಟ್ ಫುಲ್ ಸೆಕೆ, ಮನೆ ಒಳಗಡೆ ಇರೋಕ್ಕೆ ಆಗ್ತಾಯಿಲ್ಲ ಅಷ್ಟು ಸೆಕೆ. ಇವಾಗೆಲ್ಲ ಸ್ವಲ್ಪ ಬಿಸಿಲು ಬರ್ತಿದೆ, ಹಾಗಾಗಿ ನಾನು ಸ್ವಲ್ಪ ತಲೆ ಆರ್ಸೋಣ ಅಂತ ಅಂದ್ಬಿಟ್ಟು ಹೊರಗಡೆ ಬಂದು ನಿಂತಿದ್ದೀನಿ. ಅಯ್ಯೋ, ಇವನ್ನೊಬ್ಬನ ಹಿಡಿಯೋಕ್ಕಾಗ್ತಾಯಿಲ್ಲ, ಓಡ್ತಾವನೆ ಸುಮ್ಮನೆ. ಹೋಗ್ಬೇಡ ಕಣ, ಬಾರು, ಎಲ್ಲಿಗೆ ಹೋಗ್ತಾ ಇದೆಯಾ? ಇವನೊಬ್ಬದೇ ದೊಡ್ಡ ಟೆನ್ಷನ್ ಆಗೈತೆ. ಇವನಿಗೆ ಕನ್ನಡ ಬರಲ್ಲ, ನಮಗೆ ಇವನ ಭಾಷೆ ಬರಲ್ಲ. ನಡಿ ಮನೆಗೆ. ನಿಧಾನ ನಿಧಾನ ಬೀಳ್ತೀಯ. ಅಯ್ಯೋ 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 ಅಯ್ಯೋ, ಯಪ್ಪ ಯಪ್ಪ, ಏನು ಡ್ರಾಮಾ ಮಾಡ್ತೀಯೋ. ನಡಿ ಗೊಜ್ಜೆ, ಒಳಗಡೆ ನಡಿ. ಎಲ್ಲ ರೆಡಿಯಾಗಿ ಇವಾಗ ಹೊರಡೋಣ. ಹೊರಟ ಮೇಲೆ ಎಲ್ಲರನ್ನೂ ತೋರಿಸ್ತೀನಿ. ಇವಾಗ ರೆಡಿ ಆಗ್ತಾ ಇದ್ದಾರೆ. ಫುಲ್ ಮಳೆ ಆಗಿರೋದ್ರಿಂದ ಬಟ್ಟೆ ಎಲ್ಲ ಇಲ್ಲೇ ಹಾಕಿದ್ದಾರೆ. ನಮ್ಮ ಚಿಕ್ಕಮ್ಮ ರೆಡಿ ಆಗ್ತಾ ಇದೆ. ಹಾಂ ಹಾಂ.
ಅಲ್ಲ, ಸ್ವಿಚ್ ಆಫ್ ಆಯ್ತು. ನನ್ನ ಫೋನ್ ಚಾರ್ಜ್ ಹಾಕಿದ್ದೆ, ಯಾವಾಗಿದ್ದೆ.
ಆಂಟಿ, ರಾಣಿ ಆಂಟಿ. ಫೈನಲಿ ಉಡುಪಿಗೆ ಬಂದಿದ್ದೀವಿ. ನಮ್ಮ ಚಿಕ್ಕಮ್ಮ ಮತ್ತು ಅಮ್ಮ ಎಲ್ಲ ಇನ್ನೊಂದು ಆಟೋದಲ್ಲಿದ್ದಾರೆ. ಈ ಚಿಕ್ಕಮ್ಮ ಮತ್ತು ನಾವೆಲ್ಲ ಒಂದು ಆಟೋದಲ್ಲಿ ಎಲ್ಲ ಹೋಗ್ತಾ ಇದ್ದೀವಿ. ಇವತ್ತೇನು ಗಾಡಿ ಮಾಡ್ಲಿಕ್ಕೆ ಹೋಗಲಿಲ್ಲ, ಯಾಕೆಂದರೆ ಉಡುಪಿ ಇವ್ರಿಗೆ ತುಂಬಾ ಹತ್ರ. ಸೊ ಹಂಗಾಗಿ ಬಸ್ಸಲ್ಲೇ ಬಂದ್ವಿ. ಇಲ್ಲಿಂದ ಆಟೋ ಮಾಡ್ಕೊಂಡು ದೇವಸ್ಥಾನದ ಹತ್ರ ಹೋಗಿ ದರ್ಶನ ಎಲ್ಲ ಮುಗಿಸ್ಕೊಂಡು ಬೀಚ್ ಹತ್ರ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ, ಹೋಗೋಣ ಬನ್ನಿ. Let's start. ದೇವಸ್ಥಾನಕ್ಕೆ ಇವಾಗ ಬಂದ್ವಿ.
ಅದ್ರ ಒಳಗಡೆ ಏನು ಕನಕನ ಕಿಂಡಿ ತೇರು. ನಮ್ಮ ಕಡೆ ತೇರು ಅಂತೀವಿ, ಇವ್ರ ಕಡೆ ಏನಂತಾರೋ ಗೊತ್ತಿಲ್ಲ. ಬೇರೆ ಏನಾದ್ರು ಇದ್ರೆ ಕಮೆಂಟ್ ಹಾಕಿ. ಇಷ್ಟೊಂದು ಜನ ಇದ್ದಾರೆ, ಕ್ಯೂ ತುಂಬ ಇದೆ ಅನಿಸುತ್ತೆ, ನೋಡೋಣ. ಫುಲ್ಲು ರಶ್ ಇದೆ ಇವತ್ತು, ಕ್ಯೂ ಅಲ್ಲಿ ಹೋಗ್ತಾ ಇದ್ದೀವಿ. ನಾವಿನ್ನೂ ಇಲ್ಲಿದ್ದೀವಿ. ಫುಲ್ ಅಲ್ಲೆಲ್ಲ ಬಳಸ್ಕೊಂಡು ಹೋಗ್ಬೇಕು ಅಲ್ಲಿ ತನಕ. ಹೆವಿ ಸೆಕೆ ಇದೆ ಇಲ್ಲಿ. ಕೊಳ ಅದು ಊಟದ ಹಾಲು. ದರ್ಶನ ಮುಗಿಸ್ಕೊಂಡು ಅಲ್ಲಿಗೆ ಬರಬೇಕು. ಹೋಗೋಣ ಬನ್ನಿ ಬೇಗ ಬೇಗ. ಎಲ್ಲ ಬರ್ತಾ ಇದ್ದಾರೆ. ನಿಂತಿದ್ದೀವಿ. ಮನೆಯಿಂದ ಹೊರಟಿದ್ದೆ ಲೇಟು, ಸೊ ಹಂಗಾಗಿ ಕ್ಯೂ ಹೆಂಗಾರು ನಿಂಕೋಬೋದು. ಇವನ್ ಕಾಟವನ್ನು ತಡಿಯೋಕೆ ಆಯ್ತಾ ಇಲ್ಲ ನಮಗೆ. ಇರಿಟೇಟ್ ಮಾಡ್ತಾವನೆ ಅವ್ರ ಅಮ್ಮಂಗೆ ಸಖತ್. ಇಲ್ಲಿಂದ ಈ ಕಡೆಯಿಂದ ಆ ಗಡಿಗೆ ಹೋಗೋಷ್ಟ್ರಲ್ಲಿ ಸಾಕಾಗೋಗ್ಬಿಡುತ್ತೆ. ಮನೆಯಿಂದ ಬೇಗ ಹೊರಡಿ ಅಂದರೂ ಹೊರಡ್ಲಿಲ್ಲ. ಅಂದರೆ ನಿನ್ನೆ ಎಲ್ಲ ಫುಲ್ ಟಯರ್ಡ್ ಆಗಿದ್ರಲ್ಲ, ಸೊ ಹಂಗಾಗಿ ಇವತ್ತು ಎದ್ದಿದ್ದು ಲೇಟು, ತಿಂಡಿ ಮಾಡಿ ಹೊರಟಿದ್ದು ಲೇಟ್. It's okay, ಇವತ್ತು ಬರೀ ಒಂದೇ ಪ್ಲೇಸ್ ಅಲ್ವಾ, ಅದಕ್ಕೇ ಜಾಸ್ತಿ ಇವತ್ತು ಬೇರೆ ಪ್ಲೇಸ್ ಯಾವುದು ಪ್ಲ್ಯಾನ್ ಮಾಡಿಲ್ಲ ನಾವು. ಇದೊಂದು ಪ್ಲೇಸ್ ನೋಡಿಕೊಂಡು ಬೀಚ್ಗೆ ಹೋಗೋಣ ಅಂತ ಅಂತ ಪ್ಲ್ಯಾನ್ ಮಾಡಿರೋದಲ್ವ, ಅದಕ್ಕೆ ಲೇಟಾಗಿಯೇ ಬಂದ್ವಿ. ನಮ್ಮಮ್ಮ ನನ್ನನ್ನೇ ನೋಡ್ತೈತೆ, ಏನು ವಟ ವಟ ಅಂತ.
ಇಲ್ಲ ಐತ್ ಕಣೆ, ಇದ್ರಲ್ಲಿದ್ಯಾ?
ಅಲ್ಲಿ ಆ ಎಡ್ಜ್ ಲಾಸ್ಟಲ್ಲಿದ್ವಿ, ಸುತ್ಕೊಂಡು ಹಿಂಗೆ ಸುತ್ಕೊಂಡು ಇಲ್ಲಿಗೆ ಬಂದಿದ್ದೀವಿ. ಇನ್ನು ಇಷ್ಟು ಜನ ಇದ್ದಾರೆ, ಹೋಗ್ಬೇಕು. ಫುಲ್ಲು ಜಾಸ್ತಿ ಜನ ಇದ್ದಾರೆ ಇವತ್ತು. ಫುಲ್ ಸೆಕೆ ಆಗಲ್ಲಪ್ಪ, ಇಷ್ಟು ಮಳೆ ಹುಯ್ತಾ ಇದ್ರೂ ಸೆಕೆ ಆಗ್ತಾನೆ. ಫೈನಲಿ ದರ್ಶನ ಆಯಿತು. ಇವಾಗ ಊಟಕ್ಕೆ ಬಂದಿದ್ದೀವಿ. ಲೈನಲ್ಲಿ ಭೋಜನ ಮುಗಿಸಿ ಹೋಗೋದು. ನಿನ್ನೆಯಿಂದ ಸರಿ ಊಟ ಸಿಗ್ತೈತೆ ನಮಗೆ ದೇವಸ್ಥಾನದಲ್ಲಿ. ದೇವಸ್ಥಾನದ ಊಟ ಹೋಗ್ಬಿಟ್ಟೈತೆ. ಭವಿ ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟ್. ಅಲ್ಲಿ ಏನು ಕೃಷ್ಣ ಕಾಣಿಸ್ತಿದೆಯಲ್ಲ ಕಲರಿಂಗ್ದು, ಅದು 23,000 ಅಂತ. ಒಂದಕ್ಕಿಂತ ಒಂದು ಯೂನಿಕ್ ಆಗಿದೆ. ನನಗೆ ಇಲ್ಲಿ ನನಗೆ ಕಣ್ಣು ಬಿದ್ದಿದ್ದಿತ್ತು ಆಂಜನೇಯ ಸ್ವಾಮಿ. ದರ್ಶನ ಎಲ್ಲ ಚೆನ್ನಾಗಾಯಿತು, ಊಟನೂ ಆಯಿತು. ಮನೆಗೆ ಏನು ಬೇಕು ಅದನ್ನು ಎಲ್ಲ ತಗೊಂಡ್ರು. ಇವಾಗ ನೆಕ್ಸ್ಟು ಬೀಚ್ಗೆ ಹೋಗೋಣ ಅಂತ ಅನ್ಕೊತಾ ಇದ್ವಿ. ಬಟ್ ನನ್ನ ತಂಗಿ ಕಾಲೇಜ್ಗೆ ಹೋಗಿದ್ದಾಳೆ, ಅವಳು ಬರೋಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಇವಾಗ ಇನ್ನೂ 3 ಗಂಟೆ, ಅವಳು ಬರೋ ತನಕ ಇಲ್ಲೇ ನಿಯರ್ ಇನ್ಯಾವ್ದಾದ್ರು ಪ್ಲೇಸ್ ಇದ್ದರೆ ಅದನ್ನು ಕವರ್ ಮಾಡೋಣ ಅಂತ ಇದ್ದಾರೆ. ನೋಡೋಣ ಹೆಂಗಾಗುತ್ತೆ. ಬೇರೆ ಕಡೆ ಹೋದರೆ ಅದನ್ನು ಅಪ್ಡೇಟ್ ಮಾಡ್ತೀನಿ, ಇಲ್ಲಾಂದರೆ ಡೈರೆಕ್ಟ್ ಬೀಚ್.
ತಕೊಂಡೆ. ಒಂದು ದೇವ್ರದ್ದು ದರ್ಶನ ಆಯಿತು. ಹ್ಞೂ, ಇಲ್ಲೇನು ಸ್ವಲ್ಪ ಹೊತ್ತೇ ಬೇಗ ಆಗುತ್ತೆ. ಉಡುಪಿ ಸಿಟಿ ಬಸ್ ಸ್ಟ್ಯಾಂಡಿಂದ ಇಲ್ಲಿ ನಿಯರ್ ಒಂದು 2.5 ಕಿಲೋಮೀಟರ್ ಹತ್ರ ಇರೋ ದೇವಸ್ಥಾನ ಅಮ್ಲುಪಾಡಿ ಅಲ್ವಾ, ನಿನ್ನ ಪಾಡಿ ಅಂತ ಒಂದು ಟೆಂಪಲ್ ಇದೆ, ಅಲ್ಲಿಗೆ ಬಂದಿದ್ದೀವಿ. ನನ್ನ ತಂಗಿ ಬರೋ ಅಷ್ಟರಲ್ಲಿ ಈ ದೇವಸ್ಥಾನದ ದರ್ಶನ ಮಾಡಿಕೊಂಡು ಆಮೇಲಿಂದ ಬೀಚಿಗೆ ಹೋಗೋದು ನೆಕ್ಸ್ಟು. ಬಿಸಿಲು ಎಷ್ಟಿದೆ, ಫುಲ್ ಶೆಕೆ ಐತೈತೆ. ಅಲ್ಲಿ ಮೆಟ್ಲು ಹತ್ಬೇಕಂದ್ರೆ ಅಲ್ಲಿ ಹೋಗು ಅಂತ ಹೇಳ್ತವ್ರೆ ಅವನಿಗೆ. ಹಾಂ ಹಾಂ, ದೇವಸ್ಥಾನ ಫುಲ್ ವಿಶಾಲವಾಗಿದೆ, ಜಾಸ್ತಿ ಏನು ಕ್ರೌಡ್ ಇಲ್ಲ. ಫೈನಲಿ ಈ ದೇವಸ್ಥಾನದ ದರ್ಶನ ಎಲ್ಲ ಮುಗೀತು. ಬಿಸಿಲಂತೂ ತುಂಬಾ ಇದೆ. ನಾವು ಮಳೆ ಮಳೆ ಅಂದ್ಕೊಂಡು ಇದ್ವಿ ಅಲ್ವಾ? ಬಿಸಿಲು ಹೆವಿ ಐತೆ.
ಹಾ, ಹೆವಿ ಬಿಸಿಲು.
ಹ್ಞೂ, ಎಲ್ಲರೂ ಇವಾಗ ಇಲ್ಲಿ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ನಾನು ನಮ್ಮ aunty same dress, but colour ಬೇರೆ ಅಷ್ಟೇ. ದರ್ಶನ ಮುಗಿಸ್ಕೊಂಡು ಈಗ ಇನ್ನೇನು ನನ್ನ ತಂಗಿ ಬರ್ತಾಳೆ, ಅವಳಿಗೋಸ್ಕರ ನಾವು ಈ ದೇವಸ್ಥಾನನೂ ಆ್ಯಡ್ ಮಾಡಿದ್ದು. ಅಷ್ಟರಲ್ಲಿ ಈ ದೇವಸ್ಥಾನನೂ ಮುಗಿಸ್ಕೊಳ್ಳೋಣ ಅಂತ. ಅವಳು ಬರೋಷ್ಟರಲ್ಲಿ ಇವಾಗ ಬೀಚ್ ಹತ್ರ ಇರ್ತೀವಿ, ಅವಳು ಬೀಚ್ ಹತ್ರ ಬರ್ತಾಳೆ. ನಮ್ಮಮ್ಮ ದೇವಸ್ಥಾನಕ್ಕೆ ಹೋದ್ರೂ ಹೂವಿನ ಗಿಡಗಳು ಬಿಡ್ತಾಯಿಲ್ಲ. ಅಲ್ಲಿ ಏನೋ ಮಾರ್ತಾಯಿದ್ರು, ತಗೊಂಡು ಬಂದ್ವಿ. ಇಲ್ಲಿ ನಡ್ಕೊಂಡು ಬರ್ತಾಯಿದ್ದೀವಿ. ಆ ರೋಡ್ ಸೈಡಲ್ಲಿರೋ ಮನೆಯವ್ರದ್ದು ಹೂವಿನ ಗಿಡ ಚೆನ್ನಾಗೈತೆ ಅಂದ್ಬಿಟ್ಟು ಮುರ್ಕೊಳ್ಳ ಮುರ್ಕೊಳ್ಳ ಅಂತೈತೆ. ಗಿಡ ಮುರ್ಕೊಳ್ಳ ಒಂದು ಕಡ್ಡಿನ ಅವ್ರೇನಾದ್ರು ನೋಡಿದ್ರೆ ಅಷ್ಟೇ. ಆಮೇಲೆ ದುಡ್ಡು ಕೊಟ್ಟು ತಗೊಂಡ್ರೆ ಅದೊಂಥರ
ಏನು?
ಗಿಡನ ಅವ್ರು ಬೈದರೆ.
ಹ್ಞೂ.
ಚೆನ್ನಾಗಿದೆ ಈ ರೋಡಲ್ಲಿ ಗಿಡಗಳೆಲ್ಲ. ನಡ್ಕೊ ಹೋಯ್ತಾ ಇದೀವಿ. ಫೈನಲಿ ಬೀಚಿಗೆ ಹೋಗ್ತಾ ಇದ್ದೀವಿ. ಅವರೆಲ್ಲರೂ ಅಲ್ಲ, ನಮ್ಮನೆಯವ್ರು ಅಲ್ಲಿ ಅಲ್ಲಿ ಇಲ್ಲಿ ಕೂತಿದ್ದಾರೆ. ಹೋಗ್ತಾ ಇದ್ದೀವಿ, ನೋಡೋಣ ಬಿಡ್ತಾರ ಇನ್ನ ಏನು ಕನ್ಫರ್ಮ್ ಇಲ್ಲ. ಒಟ್ನಲ್ಲಿ ಬಿಸಿಲಿದೆ, ನೋಡೋಣ ಲಕ್ಕು ಬಿಟ್ರೆ. ಬಿಡ್ತಾ ಇಲ್ಲ ಅಂತ ಹೇಳಿದ್ರು, ಅಲ್ಲಿ ಯಾರನ್ನೋ ವಿಚಾರಿಸಿದ್ವಿ. ನೋಡೋಣ ಬಿಡ್ತಾರೋ ಇಲ್ವೋ. ಬಿಟ್ಬಿಟ್ರೆ ಸಾಕು. ಬೀಚ್ಗೆ ಹೋಗಿಲ್ಲ ಅಂದರೆ ಏನು ಅದು ಟ್ರಿಪ್ ಜರ್ನಿ ಇರುತ್ತೆ, ಅದು ಫುಲ್ಫಿಲ್ ಅನ್ಸಲ್ಲ ಅಲ್ವಾ? ಜರ್ನಿ ಟ್ರಿಪ್ಪಲ್ಲಿ ಒಂದು ಸ್ವಲ್ಪ ನೀರಲ್ಲಿ ಆಟ ಆಡಿದ್ರೇ ಅದೊಂದು ಸ್ವಲ್ಪ ಮಜಾ ಕೊಡುತ್ತೆ. ಸೊ ಹಾಗಾಗಿ ಬಿಟ್ಟರೆ ಸಾಕು. ಬಿಟ್ರೆ ನಾವು ಟೆಂಪಲ್ ಎಲ್ಲ ಮುಗಿಸ್ಕೊಂಡು ಬೀಚ್ಗೆ ಹೋಗೋಷ್ಟರಲ್ಲಿ ಬಾ ಅಂತ ನನ್ನ ತಂಗಿಗೂ ಹೇಳಿದ್ದು. ಪಾಪ ಅವಳು ಕಾಲೇಜ್ ಮುಗಿಸ್ಕೊಂಡ್ ಬರ್ತಾವಳೆ, ಬಟ್ ಬೀಚಿಗೆ ನಮಗೆ ಎಂಟ್ರಿನೇ ಇಲ್ಲ. ಫುಲ್ ನೆಟ್ಟೆಲ್ಲ ಕಟ್ಬಿಟ್ಟಿದ್ದಾರೆ, ನಾವೇ ಹೊರಗಡೆ ಕೂತಿದ್ವಿ. ಸಾನು ಸುಮ್ಮನೆ ವೇಸ್ಟ್ ಬಂದಿದ್ದು, ಬಿಡ್ತಾ ಇಲ್ಲ. ಇನ್ನ 3 ತಿಂಗಳು ಕೊಡಲ್ಲ ಅಂತೆ ಸನ್.
ಬೀಚ್ ಒಳಗಡೆ ನೀರಿಗಂತೂ ಆಟ ಆಡ್ಲಿಕ್ಕೆ ಬಿಡ್ತಾ ಇಲ್ಲ. ಸೊ ಹಾಗಾಗಿ ಇಲ್ಲೇ ಏನೇನಾಗುತ್ತೆ ಆ್ಯಕ್ಟಿವಿಟೀಸ್ ಆಗಿರ್ಬೋದು, ರೀಲ್ಸ್ ವೀಡಿಯೋ ಶೂಟ್ ಮಾಡೋದಾಗಿರ್ಬೋದು, ಫೋಟೋಸ್ ತಗೊಳ್ಳೋದಾಗಿರ್ಬೋದು, ಎಲ್ಲನೂ ತಗೊಳ್ಳೋಣ ಅಂದ್ಬಿಟ್ಟು ಈ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಂದಿದ್ದೀವಿ. ಆದಷ್ಟು ಇಲ್ಲೇ ಟೈಮ್ ಸ್ಪೆಂಡ್ ಮಾಡಿ ಮನೆಗೆ ಹೋಗೋಣ. ಇಷ್ಟೊತ್ತು ಬೀಚ್ ಒಳಗಡೆ ಬಿಟ್ಟಿರಲಿಲ್ಲ, ಅದಕ್ಕೆ ನಾವು ವೀಡಿಯೋಸ್ ಮಾಡಿಕೊಂಡು ರೀಲ್ಸ್ ಅಂದರೆ ವೀಡಿಯೋಸು ರೀಲ್ಸು ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ಇದ್ವಿ. ಬಟ್ ಇವಾಗ ಬೀಚ್ ಒಳಗಡೆ ಬಿಟ್ಟಿದ್ದಾರೆ, ಅಂದರೆ ಆಟ ಆಡ್ಲಿಕ್ಕೆ ಫೋಟೋ ತಗೊಳ್ಳಿಕ್ಕೆ ಬಿಡ್ತಿದ್ದಾರೆ ಅಷ್ಟೇ. ಸ್ವಲ್ಪ ದೂರ ಹೋಗ್ಲಿಕ್ಕೆ, ಆಟ ಆಡೋಕೆ ಜಾಸ್ತಿ ಬಿಡಲ್ಲ. ಸೊ ಹಾಗಾಗಿ ಹೋಗ್ತಾ ಇದ್ದೀವಿ. ಹೆಂಗೋ ಸ್ವಲ್ಪನಾದ್ರು ಬಿಡ್ತಿದ್ದಾರಲ್ಲ, ಬಿಡ್ದೇನೆ ಹೋಗ್ತಾ ಇದ್ವಲ್ಲ ಅಂತ ಸಖತ್ತು ಬೇಜಾರಾಗ್ತಿತ್ತು. ಹೆಂಗೋ ಅದರಲ್ಲೂ ಎಂಜಾಯ್ ಮಾಡ್ತಾ ಇದ್ವಿ, ಅಷ್ಟರಲ್ಲಿ ಬಿಟ್ಟಿದ್ದಾರೆ. ಹೋಗಿದ್ದು ಆಟ ಆಡ್ಕೊಂಡು ಸ್ವಲ್ಪ ಹೊತ್ತು ಆಮೇಲೆ ಹೊರಡು. ಬಟ್ ಯಾರೇ ಬಂದ್ರೂ ಪ್ಲ್ಯಾನ್ ಮಾಡ್ಕೊಂಡು ಬನ್ನಿ, 3 ಮಂತ್ಸ್ಗಿಂತ ಮುಂಚೆ ಯಾರು ಬರ್ಲಿಕ್ಕೆ ಹೋಗಬೇಡಿ, ಜಾಸ್ತಿ ಎಂಜಾಯ್ ಮಾಡ್ಲಿಕ್ಕೆ ಆಗಲ್ಲ ತುಂಬ ದೂರದಿಂದ ಬರೋರು. ನೋಡಿ ಇಷ್ಟು ಬಿಟ್ಟಿದ್ದಾರೆ ಅಷ್ಟೇ, ಸ್ವಲ್ಪ ಜಾಸ್ತಿ ಒಳಗಡೆ ಹೋಗ್ಲಿಕ್ಕೆ ಯಾರನ್ನೂ ಬಿಡ್ತಾ ಇಲ್ಲ. ಇಲ್ಲೇನೆ ಸ್ವಲ್ಪ ಆಟ ಆಡ್ಕೊಂಡು ಬರಬೇಕು.
The next day.
Hi guys, welcome back. ನಾವು ನಿನ್ನೆ ಬೀಚಿಂದ ಎಲ್ಲ ಆಟ ಆಡಿಕೊಂಡು, ಅಂದರೆ ಆಟ ಆಡೋಕೆ ಬಿಡಲಿಲ್ಲ, ಇಲ್ಲ ಹೊರಗಡೆನೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ವೀಡಿಯೋಸ್ ಎಲ್ಲ ಮಾಡಿಕೊಂಡು ಬಂದ್ವಿ. ನೈಟು ಲೇಟ್ ಆಯಿತು. ಇವತ್ತು ಸಂಡೇ ಆಗಿರೋದ್ರಿಂದ ಮನೇಲೆಲ್ಲ ಫುಲ್ಲು ನಾನ್ ವೆಜ್ ಮಾಡ್ತಾ ಇದ್ದಾರೆ. ನಾನು ಮತ್ತು ನನ್ನ ತಂಗಿ ಮತ್ತು ಇನ್ನೊಬ್ರು ನಮ್ಮ ಜ್ಯೋತಿ ಚಿಕ್ಕಮ್ಮ, 3 ಜನನೂ ಇಲ್ಲೇ ಕೊರಗಜ್ಜ ಟೆಂಪಲ್ಗೆ ಹೋಗಿ ಬರೋಣ ಅಂತ ಹೋಗ್ತಾ ಇದ್ದೀವಿ. ಎಲ್ಲ ಹೋದರೆ ಲೇಟ್ ಆಗುತ್ತೆ ಬರೋದು, ಮತ್ತು ಬೇಗ ಬೇಗ ಅಡುಗೆ ಮಾಡ್ಕೊಂಡೆಲ್ಲ ತಿನ್ಲಿಕ್ಕೆ ಆಗಲ್ಲ. ಸೊ ಹಂಗಾಗಿ ನಾನು ಆ ಪ್ಲೇಸ್ಗೆ ಹೋಗಲೇಬೇಕು ಅಂತ. ಅಂದರೆ ನನ್ನ ಕೊಲೀಗೊಬ್ಬಳು ಕೊರಗಜ್ಜ ಫ್ಯಾನು, ಅಂದರೆ ಯಾವಾಗಲೂ ಹೇಳ್ತಿದ್ರು ಅಜ್ಜನ ಬಗ್ಗೆ, ಅದ್ರದ್ದು ಏನು ದೈವ ಇರುತ್ತೆ ಅದ್ರ ಬಗ್ಗೆ ಎಲ್ಲ ಯಾವಾಗಲೂ ಹೇಳ್ತಾಯಿದ್ಲು. ಯಾವಾಗಲೂ ಅಜ್ಜ ಬಗ್ಗೆ ಹೇಳ್ತಾ ಇರೋದ್ರಿಂದ ನಾನು ಇಲ್ಲಿಗೆ ಬಂದಿದ್ದೀನಲ್ಲ, ಅಟ್ಲೀಸ್ಟ್ ಒಂದು ಸಲನಾದ್ರು ವಿಸಿಟ್ ಮಾಡೋಣ, ಹೆಂಗಿರುತ್ತೆ ನೋಡೋಣ ಅಂತ ನಂಗೆ ಸಖತ್ ಕ್ಯೂರಿಯಾಸಿಟಿ ಇತ್ತು. ಅದಕ್ಕೆ ಹೋಗಿದ್ದು ಬರೋಣ ಅಂದ್ಬಿಟ್ಟು ನಾವು 3 ಜನ ಮಾತ್ರ ಹೋಗ್ತಾ ಇದ್ದೀವಿ, ಹೋಗೋಣ ಅಂತ, ನೋಡೋಣ ಹೆಂಗಿರುತ್ತೆ ಅಂತ. ಅದು ಬಿಟ್ಟರೆ ಇನ್ನೇನಿಲ್ಲ, ಎಲ್ಲ ತಿಂಡಿ ಮಾಡ್ತಾಯಿದ್ದಾರೆ. ಇಲ್ಲಿ ಆ್ಯಕ್ಚುಲಿ ಇರೋರೆಲ್ಲ ಬಾವಿ ನೀರೇ ಕುಡಿಯೋದು. ಸೊ ಹಾಗಾಗಿ ಬಾವಿಲಿ ನೀರು ತಗೊಳ್ಳೋಣ ಅಂತ ಬಂದಿದ್ದೀವಿ. ಏ ಬಗ್ ನೋಡ್ತಾವನ್ ಬೇಡ. ಅಮ್ಮ ಕಷ್ಟ.
ಹತ್ರ ಹೋಗು.
ಪಾಪುನ್ ಕರ್ಕೊ ಹೋಗ್ತಾ ಇಲ್ಲ, ಅದಕ್ಕೆ ಅವನ್ನ ಆ ಕಡೆ ಸೈಡ್ ಕಳಿಸ್ಬಿಟ್ಟು ಈ ಕಡೆಗೆ ನಾವು ಹೋಗೋಣ ಅಂತ ಎಷ್ಟು ಡ್ರಾಮಾ ಮಾಡಿತ್ತವ್ರೆ ಅಂದರೆ, ಅವ್ನು ಹೋಗ್ತಾನೆ, ನಮ್ಗೆ ಅವ್ನಿಗೆ ಡೌಟ್ ಬಂದ್ಬಿಟ್ಟೈತೆ ಅನ್ಸುತ್ತೆ.
ಕ್ಯಾಟ್ ಹೋದಾ? ಕ್ಯಾಟ್ ಕುಚ್ ನೈ ಕರೇಗಾ.
ಈ ಕಡೆಗೆ ಓಡ್ಬತ್ತವ್ನೆ, ಯಾವ ಕಡೆಗೆ ಹೋಯ್ತವ್ನೆ ಆಂಟಿ?
ಅಲ್ಲ ಅಮ್ಮ ಐತಲಕ್ಕೆ.
ಹಾಂ,
ಇಲ್ಲಿಂದ ಹೋಗ್ಬಾ, ಇಲ್ಲಿಂದ ಶೋನಾ, ಇಲ್ಲಿಂದ ಹೋಗ್ಬಾ, ನಾನು ಕಳಿಸ್ತೀನಿ ಬಾ. ಮಮ್ಮಿ ಆತಿ ಆಪ್ಕೆ ಸಾಥ್.
ಏ ಬಾವಿ ತಕ ಹೋಗ್ಬಿಟ್ಟ ಅವನು. ಸುಮ್ಮನೆ ಸುಮ್ಮನೆ ಬಾವಿ ಗೊತ್ತಿಲ್ಲ ಅವನಿಗೆ, ಮರ್ತ್ಕೊಂಡ. 7 ಗಂಟೆ ಶಿವಪುರ ಎಂಟ್ರಿ. ಇಲ್ಲೇ ನಿಲ್ಸವ್ರೆ ಸನಿ ಎಲ್ಲಾನು.
ಹೌದು.
ಇದೇ ದೇವಸ್ಥಾನನಾ? ಹೋಗಿದ್ವಿ ದೇವಸ್ಥಾನ ಹತ್ರ, ಬಟ್ ಅಲ್ಲಿ ಕಂಪ್ಲೀಟ್ಲಿ ಮೊಬೈಲ್ ಯೂಸ್ ಇಲ್ಲ. ಮೊಬೈಲ್ ಫಸ್ಟ್ ಟೈಮ್ ಹೋಗಿದ್ದು ಬೇರೆ ಭಯ ನನಗೆ ದೇವಸ್ಥಾನದಲ್ಲಿ ಮೊಬೈಲ್ ಯೂಸ್ ಮಾಡೋಕ್ಕೆ. ಅದಕ್ಕೋಸ್ಕರ ಮೊಬೈಲ್ ಅಂತೂ ನಾವು ಓಪನೇ ಮಾಡಲಿಲ್ಲ. ಬಂದ್ವಿ ಮನೆಗೆ, ದರ್ಶನ ಎಲ್ಲ ಆಯಿತು, ಚೆನ್ನಾಗಿತ್ತು ಒಳಗಡೆ ಮಾತ್ರ. ಬಟ್ ಮೊಬೈಲೆಲ್ಲ ಇರಲಿಲ್ಲ, ತೋರ್ಸೋಕ್ಕಾಗಲಿಲ್ಲ. ಇವಾಗ ಮನೆಗೆ ಬಂದಿದ್ದೀವಿ, ತಿಂಡಿ ಮಾಡಬೇಕು. ಬನ್ನಿ ಹೋಗೋಣ. ವರ್ಷದಲ್ಲಾಗಲೇ ಎಲ್ಲ ತಿಂತಾ ಇದ್ದಾರೆ. ಕರೆಕ್ಟ್ ಟೈಮಿಗೆ ಬಂದಿದ್ದೀವಿ.
ಬಿರಿಯಾನಿ ರೆಡಿ ಆಗಿದೆ.
ತಿನ್ಬೇಕಷ್ಟೆ.
With chops.
Finally ಏನು 3 ಡೇಸ್ ಜರ್ನಿ ಇತ್ತು, ಟ್ರಿಪ್ ಜರ್ನಿ ಕಂಪ್ಲೀಟ್ ಆಯಿತು. ನಾನಿವಾಗ ಹೊರಡ್ತಾ ಇದ್ದೀನಿ. ನಾನೊಂದು ಬಸ್ ಹತ್ಸೋಕ್ಕೆ ನಮ್ಮ ಮನೆ ಸೈನ್ಯನೇ ಬರ್ತಾ ಇದೆ. ಬಸ್ ಹತ್ತಿಸ್ಬಿಟ್ಟು ಅವ್ರು ಹೋಗ್ತಾರೆ. ಇವಾಗ ನಾನು ಇಲ್ಲಿಂದ ಡೈರೆಕ್ಟು ಬ್ಯಾಂಗ್ಳೂರ್ಗೆ ಹೋಗ್ತೀನಿ. ನಾಳೆ ಕೆಲ್ಸಕ್ಕೆ ಹೋಗಲೇಬೇಕು, ವಿಧಿ ಇಲ್ಲ. ಅವರೆಲ್ಲ ಹೋಗ್ಬೇಡ ಹೋಗ್ಬೇಡ ಅಂತಿದ್ದಾರೆ, ಏನು ಮಾಡೋಕ್ಕಾಗಲ್ಲ, ಹೋಗಲೇಬೇಕು. ಎಲ್ಲರೂ ನನ್ನನ್ನು ಬಸ್ ಹತ್ಸ್ಬಿಟ್ಟು ಹೋಗ್ತಾರೆ, ನಾನು ಹೊರಡೋದೇನೆ. ಮತ್ತೆ ಮಳೆ ಬರಂಗೈತೆ. ಏನಂತೆ?
ಇಲ್ಲೇ ನಿಲ್ಸೋದು, ಇಲ್ಲೇ ನಿಲ್ಸೋದು.
ಹಾಯ್ ಫ್ರೆಂಡ್ಸ್, ನನ್ನ ಅಕ್ಕ ಗೌರ್ಮೆಂಟ್ ಬಸ್ಸಲ್ಲಿ ಹೋಗ್ತಿದ್ದಾಳೆ.
ಬಾಯ್ ಬಾಯ್.
ಬಾಯ್ ನಾಗು.
ಮಿಸ್ you ಅಕ್ಕಾನು.
ನಾಗು.
ಜೋರ್ ಸೆ ಬೋಲ್ತೆ ಬೋಲು.
ಬಾಯ್.
ಜೋರಾಗಿ ಹೇಳು.
ಬಾಯ್ ಬಾಯ್.
ಬಾಯ್.